ಸ್ನೇಹಿತರೆ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಶ್ರೀ ರಾಘವೇಂದ್ರ ಸ್ವಾಮಿಯವರು ನಿಮ್ಮೆಲ್ಲರಿಗೂ ಕೂಡ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ನರ್ಸರಿ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಏಕೆಂದರೆ ಇದು ನರ್ಸರಿ ನಿಮಗೆ ತುಂಬ ಅದ್ಭುತವಾಗಿದೆ. ಸುಮಾರು 30 ವರ್ಷದಿಂದ ಒಂದು ರೈತರಿಗೆ ಏನು ಒಂದು ಗಿಡಗಳು ಬೇಕಾಗಿದೆ, ಅವರ ಒಂದು ವ್ಯವಸಾಯಕ್ಕೆ ಸಂಬಂಧಪಟ್ಟಂಗೆ ಫ್ರೂಟ್ಸ್ ಗಿಡ ಇರ್ಬೋದು, ತೆಂಗಿನ ಗಿಡ ಇರ್ಬೋದು, ಮಾವಿನ ಗಿಡ ಇರ್ಬೋದು, ಮತ್ತು ಫ್ಲವರ್ ಪಾಟ್ ಇರ್ಬೋದು, ಸಾಕಷ್ಟು ಸಾವಿರಾರು, ನೂರಲ್ಲ ಸಾವಿರಾರು ಒಂದು ವೆರೈಟಿ ವೆರೈಟಿ ಗಿಡಗಳನ್ನ ಇಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಲಿಕ್ಕೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದು ನಿಮಗೆ ಮೈಸೂರಿಂದ ಹುಣಸೂರು ಬರ್ಬೇಕಾದ್ರೆ ಬಿಳಿಕೆರೆಯಿಂದ ಒಂದು ಸ್ವಲ್ಪ ಹಿಂದೆ, ಒಂದು ಅರೌಂಡ್ ಒಂದು 2 ಕಿಲೋಮೀಟ್ರ್ ಹಿಂದೆಯೇ ನಿಮಗೆ ಸಿಗುತ್ತೆ. ನೀವು ನೋಡ್ಬೋದು Deccan Nursery ಅಂತ ಜಸ್ಟ್ ಮೈನ್ ರೋಡ್ಗೆ ಕಾಣುತ್ತೆ. ನೋಡ್ತಾ ಇದ್ರೆ ಸ್ನೇಹಿತರೆ, ತುಂಬ ಚೆನ್ನಾಗಿರೋಂಥ ಒಂದು ಕ್ವಾಲಿಟಿ ಒಂದು ಗಿಡಗಳನ್ನ ಇಲ್ಲಿ ಮೇಂಟೈನ್ ಮಾಡ್ತಾಯಿದ್ದಾರೆ. ನಿಮಗೆ ಪ್ರೈಸಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅನಿಸ್ಬೋದು ಸ್ನೇಹಿತರೆ, ಒಂದು 50 ರೂಪಾಯಿ 100 ರೂಪಾಯಿ ಜಾಸ್ತಿ ಅನಿಸ್ಬೋದು. ಬಟ್ ಕ್ವಾಲಿಟಿ ಇರೋಂಥ ಒಂದು ಗಿಡನ ರೈತರೊಳಗೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇವರು ಈ ನರ್ಸರಿನ ಸುಮಾರು 30 ವರ್ಷದಿಂದ ಸತತವಾಗಿ 365 ದಿವಸನೂ ಕೂಡ ನಿಮಗೆ ತೆರೆದಿರ್ತಾರೆ ರೈತರಿಗೋಸ್ಕರ. ಮತ್ತು ಯಾರಿಗೆಲ್ಲ ಒಂದು ಸಸಿಗಳು ಬೇಕಾಗಿದೆ, ಗಿಡಗಳು ಬೇಕಾಗಿದೆ, ಹಣ್ಣಿನ ಗಿಡ ಇರ್ಬೋದು, ತರಕಾರಿ ಗಿಡ ಇರ್ಬೋದು, ಮತ್ತು ಫ್ರೂಟ್ಸ್ ಗಿಡ ಇರ್ಬೋದು. ನಿಮಗೆ ತರಕಾರಿ ಗಿಡ ಇಲ್ಲಿ ಕಮ್ಮಿ ಇದೆ. ತರಕಾರಿ ವೆಜಿಟೇಬಲ್ ಕ್ರಾಪ್ ಬಿಟ್ಟು ನಿಮಗೆ ತೋಟಗಾರಿಕೆಗೆ ಸಂಬಂಧಪಟ್ಟ ಒಂದು ಏನು ಗಿಡಗಳಿದೆ ಅದಿರ್ಬೋದು, ಮತ್ತು ಹಣ್ಣಿನ ಗಿಡ ಇರ್ಬೋದು, ಫ್ಲವರ್ಸ್ ಗಿಡ ಇರ್ಬೋದು, ಹೀಗೆ ಸಾವಿರಾರು ಜಾತಿಯ ಗಿಡಗಳನ್ನ ಬೆಳೆಸಿ ಇಟ್ಟಿದ್ದಾರೆ. ಮತ್ತು ಕ್ವಾಲಿಟಿ ಗಿಡನ ತಂದು ಅವರು ನಿಮಗೆ ಕೊಡ್ತಾಯಿದ್ದಾರೆ. ನೀವೊಂದು ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿದೆ. ಮತ್ತು ನಿಮಗೆ ಕೊಡೋ ಅಂಥ ಅಮೌಂಟ್ಗೆ ತಕ್ಕ ಪ್ರತಿಫಲವಾಗಿ ಒಳ್ಳೆಯ ಒಂದು ಫಲ ಬರೋ ಅಂಥ ಒಂದು ವೆರೈಟಿ ಚೆನ್ನಾಗಿರೋಂಥ ಒಂದು ಗಿಡಗಳನ್ನ ನಿಮಗೆ ಕೊಡ್ತಾಯಿದ್ದಾರೆ ಸ್ನೇಹಿತರೆ. ಒಂದು ಸಲ ನೀವು ತೊಗೊಂಡು ಬಂದು ನೆಟ್ಟಿ ಅದನ್ನು ರಿಸಲ್ಟ್ ನೋಡಿದ್ದೀರ ಅಂದರೆ 100% ನೀವು ಬೇರೆಯವ್ರಿಗೂ ಕೂಡ ಹೇಳ್ತೀರಾ, ತುಂಬ ಚೆನ್ನಾಗಿದೆ Deccan Nurseryಲಿ ತೊಗೊಂಡು ಬಂದೆ, ಒಳ್ಳೆ ಗಿಡ ಕೊಟ್ಟಿದ್ದಾರೆ, ತುಂಬ ಫಲವತ್ತತೆ ಚೆನ್ನಾಗಿ ಬರ್ತಾಯಿದೆ, ಫಲ ಚೆನ್ನಾಗಿ ಕೊಡ್ತಾಯಿದೆ, ಒಳ್ಳೆ ವೆರೈಟಿ ಅಂದ್ಬಿಟ್ಟು ನೀವು ನಾಲ್ಕಾರು ಜನಕ್ಕೆ ನೀವಾಗೇ ಶೇರ್ ಮಾಡ್ತೀರ. ಆ ಥರ ಒಂದು ಕ್ವಾಲಿಟಿಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ನಾನು ಪರ್ಸ್ನಲಾಗಿ ಅಲ್ಲಿಯ ಓನರ್ನ ಮೀಟ್ ಮಾಡಿ ಫುಲ್ಲು ನರ್ಸರಿ ಎಲ್ಲ ಸುತ್ತಾಡಿ ತುಂಬ ಇಷ್ಟ ಆಯಿತು. ಆವಾಗ ಅವ್ರಿಗೆ ಈ ಒಂದು ನರ್ಸರಿ ಬಗ್ಗೆ ಮಾಹಿತಿನ ಸಾಕಷ್ಟು ನಮ್ಮ ರೈತರುಗಳಿಗೆ ಮತ್ತು ಸ್ನೇಹಿತರುಗಳಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಬೇಕು, ವೀಡಿಯೋ ಮಾಡ್ತೀನಿ ಅಂದಾಗ ಖಂಡಿತ ಮಾಡಿ, ಒಳ್ಳೆಯದಾಗಲಿ ಎಲ್ಲರಿಗೂ ಅಂತ ಹೇಳಿದ್ರು. 365 ದಿವಸನೂ ಕೂಡ ಯಾವತ್ತೂ ಕೂಡ ರಜೆ ಇರಲ್ಲ ಸ್ನೇಹಿತರೆ. ಅಲ್ಲಿ ಮ್ಯಾನೇಜರ್ ಕೂಡ ಇರ್ತಾರೆ, ಓನರು ಇರ್ತಾರೆ. ಭೇಟಿ ಕೊಟ್ಟು ನಿಮಗೆ ಇಷ್ಟ ಆಗಿದೆ ಅಂದರೆ ಖಂಡಿತ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ. ತೆಂಗಿನ ಗಿಡನೂ ಇದೆ, ತುಂಬ ವೆರೈಟಿ ವೆರೈಟಿ ಗಿಡಗಳು, ಫ್ರೂಟ್ಸ್ ಎಲ್ಲ ಇದೆ. ನಿಮ್ಮ ಹೊಲ, ಜಮೀನು ಮತ್ತು ಮನೆ ಹತ್ರ ಜಾಗ ಇದ್ದರೆ ತೋಟ ಎಲ್ಲಿ ಬೇಕಾದ್ರೂ ನೀವು ನೆಡ್ಬೋದು. ನೆಟ್ಟಿ ಅದನ್ನು ಏನೋ ಒಂದು ಫಸಲಿದೆ, ಫಲ ಇದೆ, ಅದನ್ನು ನೀವು ಕೂಡ ಸವಿಬೋದು. ಒಮ್ಮೆ ಭೇಟಿ ಕೊಡಿ. ಯಾಕೆಂದರೆ ಕೆಲವೊಂದು ಕಡೆ ಏನಾಗುತ್ತೆ, ಸ್ವಲ್ಪ ಪ್ರೈಸ್ ಕಮ್ಮಿ ಇರ್ಬೋದು ಸ್ನೇಹಿತರೆ, ಗಿಡಗಳು ಸಿಗುತ್ತೆ, ಬಟ್ ಅದು ಕ್ವಾಲಿಟಿ ಇಲ್ಲ ಅಂದರೆ ಖಂಡಿತ ಲಾಸ್ ಆಗುತ್ತೆ. ಈಗ ಎಕ್ಸಾಂಪಲ್ ಯಾವುದೋ ಒಂದು ಗಿಡ ತಂದು, ಎಕ್ಸಾಂಪಲ್ ತೆಂಗಿನ ಗಿಡ ತರ್ತೀವಿ, ಒಂದು 300 ರೂಪಾಯಿ ಇರುತ್ತೆ ಅಂದ್ಕೊಳ್ಳಿ ಸ್ಟ್ಯಾಂಡರ್ಡ್ ಪ್ರೈಸು. ಯಾಕೆಂದರೆ ಇವಾಗ ಹೊರಗಡೆ ಎಳ್ನೀರು ಕುಡಿದ್ರೇ 50 ರೂಪಾಯಿ 60 ರೂಪಾಯಿ ಇದೆ ಅಂದಾಗ ನಾವು ಗಿಡನೇ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಒಂದು 150 ರೂಪಾಯಿ ಸಿಗ್ತಾಯಿದೆ ಅಂದಾಗ ನಾವೇನು ಮಾಡ್ತೀವಿ, 300 ರೂಪಾಯಿ ಇತ್ತು ಅಲ್ಲಿ, ಇಲ್ಲಿ 150 ರೂಪಾಯಿ ಸಿಗ್ತಾಯಿದೆ, ಇಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಬಂದು ನೆಡ್ತೀವಿ. ಅದು ಫಸಲು ಬರೋಕ್ಕೆ 3ರಿಂದ 5 ವರ್ಷ ಬೇಕಾಗುತ್ತೆ. ಅಲ್ಲಿವರೆಗೆ ಅದು ಸಾಕಿ, ಅದನ್ನು ಸಲಹಿ, ಗೊಬ್ಬರ ಹಾಕಿ, ಆರೈಕೆ ಮಾಡಿ ಎಲ್ಲ ಮಾಡಿ, ಒಂದು ವೇಳೆ ಏನಾದ್ರು ಫಲ ಬರಲಿಲ್ಲ ಅಂದರೆ ಆವಾಗ ಎಷ್ಟು ಬೇಜಾರಾಗುತ್ತಲ್ಲ, ಥೋ ಎಂಥ ವೆರೈಟಿ ತಂದಪ್ಪ ನಾನು, ಇಷ್ಟು ವರ್ಷ 5 ವರ್ಷ ವೇಸ್ಟ್ ಆಯ್ತಲ್ಲ ಅಂತ ತುಂಬ ಬೇಜಾರಾಗುತ್ತೆ. ಹಾಗಾಗಿ ನಾವು 100 ಗಿಡ ಜಾಗದಲ್ಲಿ 50 ಗಿಡ ನೆಡೋಣ, ಕ್ವಾಲಿಟಿ ಇರೋಂಥ ಗಿಡ ನೆಡೋಣ, ಅದರ ಪ್ರತಿಫಲ ನಾವು ಪಡ್ಕೊಳ್ಳೋಣ. ಕೊಟ್ಟಿರೋಂಥ ಅಮೌಂಟ್ಗೆ ಯಾವುದೇ ರೀತಿ ಮೋಸ ಆಗಬಾರ್ದು. ಆ ರೀತಿ ನಾವು ಒಂದು ಗಿಡನ ಸೆಲೆಕ್ಟ್ ಮಾಡಿ, ಒಳ್ಳೆ ತಳಿನ ಸೆಲೆಕ್ಟ್ ಮಾಡಿ ತಂದು ನಾವು ಪ್ಲಾಂಟೇಷನ್ ಮಾಡೋದ್ರಿಂದ, ಅದನ್ನು ಆರೈಕೆ ಮಾಡೋದ್ರಿಂದ ಖಂಡಿತ ಅದು ಪ್ರತಿಫಲ ನಮಗೆ ಒಳ್ಳೆ ರೀತಿಯಲ್ಲೇ ಸಿಗುತ್ತೆ. ಹಾಗಾಗಿ ನೀವು ಒಮ್ಮೆ ಭೇಟಿ ಕೊಟ್ಟು ನೋಡಿ, ನಿಮ್ಗೆ ಇಷ್ಟ ಆಗಿದೆ ಅಂದರೆ ಖಂಡಿತ ತಗೊಬನ್ನಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಬೇಡ. ಅವರು ಏನು ತಗೊಳ್ಳೇಬೇಕು ಅಂತ ಫೋರ್ಸ್ ಮಾಡಲ್ಲ. ನೋಡಿ, ನೋಡಿದ್ರೆ ನಿಮಗೆ ಖಂಡಿತ ಅದು ಇಷ್ಟ ಹಾಗೇ ಆಗುತ್ತೆ. ಆ ಥರ ಅವರು ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಅಲ್ಲಿ ನೀವು ಹೋದರೆ ಮೇಯ್ನ್ ರೋಡ್ಗೆ ಕಾಣ್ತಾ ಇರುತ್ತೆ. ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಕುತ್ಕೊಳ್ಳೋಕ್ಕೆಲ್ಲ ಒಳಗಡೆ ವ್ಯವಸ್ಥೆ ಮಾಡಿದ್ದಾರೆ. ಒಂದು ರೌಂಡ್ ಸುತ್ತಾಡಿ ಸ್ನೇಹಿತರೆ, ಹೋದ ತಕ್ಷಣ ತಗೋಬೇಕು ಅಂತ ಇಲ್ಲ, ಒಂದು ರೌಂಡು ನೀವು ಯಾವ್ಯಾವ ಗಿಡ ಇದೆ ಏನು ಎಂತು ಅಂದ್ಬಿಟ್ಟು ಒಂದು 10 ನಿಮಿಷ ಕಾಲು ಗಂಟೆ ಟೈಮ್ ಕೊಟ್ಟು ಫುಲ್ಲು ನರ್ಸರಿ ಸುತ್ತಾಡ್ಕೊಂಬನ್ನಿ. ಆವಾಗ ನಿಮಗೆ ಸಾಕಷ್ಟು ಐಡಿಯಾಸ್ ಬರುತ್ತೆ, ಸಾಕಷ್ಟು ಗಿಡಗಳು ನೋಡ್ತೀರಾ, ನಿಮ್ಮ ಒಂದು ಮನಸ್ಸಲ್ಲೇ ಚೆನ್ನಾಗಿದೆ ಇಲ್ಲ ಅಂದ್ಬಿಟ್ಟು ನೀವೇ ಡಿಸೈಡ್ ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಇಷ್ಟ ಆಯಿತು, ತೃಪ್ತಿ ಆಯಿತು ಅಂದರೆ ಖಂಡಿತ ತಗೊಬನ್ನಿ, ತೃಪ್ತಿ ಆಗಿಲ್ಲ ಅಂದರೆ ತೊಂದರೆ ಇಲ್ಲ, ನೋಡ್ಕೊಂಡು ವಾಪಸ್ ಬರ್ಬೋದು. ಏನು ಕಂಪಲ್ಸರಿ ತಗೊಳ್ಳೇಬೇಕು ಅಂತ ಏನು ಕಂಡೀಷನ್ ಯಾರೇ ಆಗಲಿ ಹಾಕಲ್ಲ. ಹಾಗಾಗಿ ನೋಡಿ ಸ್ನೇಹಿತರೆ, ಮನಸ್ಸಿಗೆ ಒಪ್ಪಿಗೆ ಆದರೆ ತೊಗೊಬನ್ನಿ, ಇಲ್ಲ ಅಂದರೆ ತೊಂದರೆ ಇಲ್ಲ.
ಒಂದು ಸಲ ಭೇಟಿ ಕೊಡಿ. ಭೇಟಿ ಕೊಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ? ಒಂದು ಐಡಿಯಾ ಬರುತ್ತೆ ನಿಮಗೆ. ಯಾಕೆಂದರೆ ಸಾಕಷ್ಟು ನರ್ಸರಿ ಹೋಗಿರ್ತೀರ ನೀವು ಕೂಡ. ಹೋಗಿಲ್ಲ ಅಂದರೆ ಹೋದರೆ ಐಡಿಯಾ ಬರುತ್ತೆ. ಅಲ್ಲೇ ಪ್ರೈಸ್ ಕೂಡ ಕೆಲವೊಂದು ಗಿಡದ ಮೇಲೆ ಹಾಕಿರ್ತಾರೆ, ಪ್ರತಿಯೊಂದು ಕೇಳೋ ಅವಶ್ಯಕತೆ ಇಲ್ಲ. ಪ್ರೈಸ್ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ ಯಾವ ಗಿಡ ಏನು ಅಂದ್ಬಿಟ್ಟು. ಒಂದು ರೌಂಡ್ ಸುತ್ತಾಡ್ಕೊಬನ್ನಿ, ನಿಮ್ಗೆ ಇಷ್ಟ ಆದರೆ ತಗೊಬಂದು ನಿಮ್ಮ ತೋಟದಲ್ಲಿ ನೆಟ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿ ನೋಡಿದ್ರೆ ನಿಮ್ಮ ಸಪೋರ್ಟು ಡೈರೆಕ್ಟಾಗಿ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್, ಜೋಪಾನ, ಸರ್ವೋಜನೋ ಸುಖಿನ ಭವಂತು. ಎಲ್ಲರೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you so much. Take care, bye.